Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಒಬ್ಬ ಸಾಧಕ ಹೀಗೆ ಹೇಳ್ತಾನೆ, ಎದೆಯೊಳಗೆ ಅಗ್ನಿಯ ಜ್ವಾಲೆಯು ದಗದಹಿಸುತ್ತಿರುವುದು, ಜಲದಲ್ಲಿ ಬೆರೆತು ವಾಯುವಲ್ಲಿ ಕುಳಿತು ಆಗಸದುದ್ದಗಲಕ್ಕೂ ಸಂಚರಿಸುವೆನು. ನನದು ನನದಲ್ಲವೋ ಮಾಯೆ, ಎಲ್ಲವೂ ನನ್ನಪ್ಪನ ಛಾಯೆ. ನೀತಿ ಮೀರುವವನಲ್ಲ ಯಾವುದರ ಹಂಗಿಲ್ಲ, ಮಾಯೆಯ ಸುಳಿಹೊಕ್ಕಿ ಅನುಭವಿಸುವೆ ಕಾಣ. ಅಂದರೆ ನಾನು ಅಗ್ನಿಜ್ವಾಲೆಯಂತೆ ಉರಿಯುವವನು, ನೀರಿನಲ್ಲಿ ಬರೆಯುವವನು, ಗಾಳಿಯಲ್ಲಿ ಚಲಿಸುವವನು, ಆಗಸದ ಉದ್ದಗಲಕ್ಕೂ ಕ್ರಮಿಸುವವನು. ಆದರೆ ಇಲ್ಲಿ ನನ್ನದಂತ ಯಾವುದೂ ಇಲ್ಲ, ಎಲ್ಲವೂ ನನ್ನ ಪರಮಾತ್ಮನ ಗರ್ಭವೇ. ಅವರ ಅಪ್ಪಣೆ ಮೀರುವವನಲ್ಲ, ಯಾವುದರ ಹಂಗೂ ನನಗಿಲ್ಲ. ಆದರೆ ಈ ಮಾಯೆಯ ಒಳಹೊಕ್ಕಿ ಅನುಭವಿಸುತ್ತಿರುವೆ, ಮುಕ್ತಿಗಾಗಿ ಹಂಬಲಿಸುತ್ತಿರುವೆ ಎಂದರ್ಥ. ಅವನೇ ಜೀವಾತ್ಮ. ಸ್ನೇಹಿತರೆ, ಜೀವಾತ್ಮನ ಪೂರ್ವಜನ್ಮದ ಅಸ್ತಿತ್ವದಲ್ಲಿ ನಂಬಿಕೆ ಹಿಂದೂ ಧರ್ಮದಲ್ಲಿ ಸರ್ವೇ ಸಾಧಾರಣವಾದುದು. ಜೀವಾತ್ಮನ ಮರಣಾನಂತರ ಅಸ್ತಿತ್ವವನ್ನು ಪ್ರಪಂಚದ ಎಲ್ಲ ಶ್ರೇಷ್ಠ ಧರ್ಮಗಳು ಒಪ್ಪುತ್ತವೆ. ಪುನರ್ಜನ್ಮ ಎಂಬ ತಮ್ಮ ಉಪನ್ಯಾಸದಲ್ಲಿ ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಮನುಷ್ಯನ ಬುದ್ಧಿಶಕ್ತಿಯನ್ನು ದಿಗ್ಭ್ರಮೆಗೊಳಿಸಿದ ಅತ್ಯಂತ ಜಟಿಲವಾದ ಸಮಸ್ಯೆ ಮನುಷ್ಯನಿಗೆ ಸಂಬಂಧಿಸಿದ್ದು. ಇತಿಹಾಸದ ಪ್ರಾರಂಭದಿಂದ ಹಿಡಿದು ಅವನು ತನ್ನ ಶಕ್ತಿ ಮೀರಿ ಪರಿಹರಿಸಲು ಹೋರಾಡಿದ ಅಸಂಖ್ಯ ರಹಸ್ಯಗಳೆಲ್ಲವೂ ಅತ್ಯಂತ ರಹಸ್ಯಮಯವಾದುದು ಎಂದರೆ ತನ್ನ ನಿಜವಾದ ಸ್ವರೂಪ ಏನು ಎಂಬುದು. ಇದೊಂದು ಉತ್ತರಿಸಲಾಗದ ಒಗಟು. ಸಮಸ್ಯೆಗಳೆಲ್ಲವೂ ಗುರುತರ ಸಮಸ್ಯೆ. ಎಲ್ಲವೂ ಪ್ರಾರಂಭವಾಗುವುದೇ ಇದರಿಂದ. ನಾವು ತಿಳಿಯುವ, ಭಾವಿಸುವ ಮತ್ತು ಮಾಡುವ ಎಲ್ಲದರ ಮೂಲವೂ ಇದೆ. ಮನುಷ್ಯನ ನೈಜ ಸ್ವರೂಪವೇನು ಎಂಬ ಪ್ರಶ್ನೆ ಅವನ ಅತಿ ಮುಖ್ಯ ಗಮನವನ್ನು ಸೆಳೆಯದೆ ಇರುವಂತಹ ಸಮಯ ಹಿಂದೆಯೂ ಇರಲಿಲ್ಲ, ಮುಂದೆಯೂ ಬರುವುದಿಲ್ಲ. ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಜೀವಾತ್ಮನ ಸಮಸ್ಯೆ, ಹುಟ್ಟು ಸಾವುಗಳ ಮಹಾರಹಸ್ಯ ಮುಂದುವರೆದುಕೊಂಡು ಬರುತ್ತಿದೆ. ಆದರೆ ಅದೃಷ್ಟವಶಾತ್ ಆತ್ಮ ಸಾಕ್ಷಾತ್ಕಾರದ ಮೂಲಕ ಈ ರಹಸ್ಯವನ್ನ ಭೇದಿಸಿ ಪರಿಹಾರವನ್ನ ಕಂಡುಹಿಡಿಯಲು ಶ್ರಮಿಸಿದ ಕೆಲವು ಮಹಾನ್ ಭಾವರು ಯಾವಾಗಲೂ ಇರುವರು.
ಈ ಮಹಾತ್ಮರ ಹಾದಿಯನ್ನ ಅನುಸರಿಸಲು ನಾವು ಪ್ರಯತ್ನಿಸೋಣ. ನಾವು ಸಾಕಷ್ಟು ಹೋರಾಡಿದರೆ, ಎಡಬಿಡದೆ ಪ್ರಯತ್ನಿಸಿದರೆ ನಮ್ಮ ಮಟ್ಟಿಗೆ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಬಹುದು. ನಾವು ಎಲ್ಲಿಂದ ಬಂದಿರುವೆವು? ನಮ್ಮ ಸುತ್ತಲಿರುವ ವಸ್ತುಗಳಂತೆ ನಾವು ಸೃಷ್ಟಿಸಲ್ಪಟ್ಟಿದ್ದೇವೆಯೇ? ನಾವಿಲ್ಲಿ ಹುಟ್ಟುವುದಕ್ಕೆ ಮುಂಚೆ ನಮಗೆ ಅಸ್ತಿತ್ವವಿತ್ತೆ? ಸತ್ತ ಮೇಲೆ ನಾವೇನಾಗುವೆವು? ಈ ಪ್ರಶ್ನೆಗಳಿಗೆ ಅನಾದಿ ಕಾಲದಿಂದಲೂ ಮುಕ್ತಿ ಸಿಕ್ಕಿಲ್ಲ. ಸರಳವಾಗಿ ಕಂಡರೂ ಅತ್ಯಂತ ಜಟಿಲವಾದ, ಅತ್ಯಂತ ಹತ್ತಿರದ್ದಾದರೂ ಬುದ್ಧಿಗೆ ನಿಲುಕದ ದಿಗ್ಭ್ರಮೆಗೊಳಿಸುವ ಪುರಾತನ ಸಮಸ್ಯೆಗಳಿವು. ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಬಗೆಹರಿಯದೆ ಮುಂದುವರೆದುಕೊಂಡು ಬಂದು ಈಗಲೂ ಸಮಸ್ಯೆಯಾಗಿಯೇ ಉಳಿದಿವೆ. ಇದೇ ಯಕ್ಷ ಪ್ರಶ್ನೆಯನ್ನ ಮುಂದಿನ ಪೀಳಿಗೆಯವರೆಗೂ ಬಿಟ್ಟು ಹೋಗುತ್ತೇವೆ. ಜೀವಶಾಸ್ತ್ರಜ್ಞರು ಜೀವಿಗಳನ್ನು ಕೀಟವಾಗಲಿ, ಪಕ್ಷಿಯಾಗಲಿ ಅಥವಾ ಮನುಷ್ಯನಾಗಲಿ ಬಹುಸಂಖ್ಯಾ ಜೀವಕಣಗಳ ಮೊತ್ತ ಎನ್ನುತ್ತಾರೆ. ಈ ಎಲ್ಲ ಜೀವಿಗಳಿಗೆ ಐದು ವಿಕಾರಗಳಿವೆ. ಜೀವಿಯ ಉತ್ಪತ್ತಿ, ಬೆಳವಣಿಗೆ, ಪ್ರಾಯಾವಸ್ಥೆ, ವೃದ್ಧಾಪ್ಯ ಮತ್ತು ಸಾವು ಇತ್ಯಾದಿ. ಹೆಚ್ಚಿನ ಜೀವಶಾಸ್ತ್ರಜ್ಞರ ಪ್ರಕಾರ ಜೀವಿಗಳು ವಂಶ ಪಾರಂಪರ್ಯವಾಗಿ ಬಂದ ಗುಣಗಳನ್ನು ಪಡೆದೇ ಹುಟ್ಟುತ್ತವೆ. ತನ್ನ ಸಂತಾನದ ಅಥವಾ ಮುಂದಿನ ಪೀಳಿಗೆಯ ಮೂಲಕ ಜೀವಿಯ ವೈಯಕ್ತಿಕ ಅಮರತ್ವಕ್ಕೆ ಇಲ್ಲಿ ಸ್ಥಾನವಿಲ್ಲ. ಯಾವ ಜೀವಿಗಳು ಸಂತಾನೋತ್ಪತ್ತಿ ಮಾಡುವುದಿಲ್ಲವೋ ಅವುಗಳ ಅಸ್ತಿತ್ವ ಅಲ್ಲಿಗೆ ನಿಂತು ಹೋಗುತ್ತದೆ ಎಂದು ಭಾವಿಸುತ್ತಾರೆ. ನಮ್ಮ ಸನಾತನ ಋಷಿಗಳು ಹೇಳಿದ ಇನ್ನೊಂದು ಸಿದ್ಧಾಂತದ ಪ್ರಕಾರ ಪ್ರತಿಯೊಂದು ಜೀವಿಯ ಭೌತಿಕ ಜೀವನ ಆರು ವಿಕಾರಗಳನ್ನು ಹೊಂದುತ್ತದೆ. ಜನನ, ಅಸ್ತಿತ್ವ, ಬೆಳವಣಿಗೆ, ಬದಲಾವಣೆ, ಕ್ಷಯ ಮತ್ತು ವಿನಾಶ. ಇಲ್ಲಿ ವಿನಾಶವೆಂದರೆ ಭೌತಿಕ ದೇಹದ ಸಾವು. ಅಂದರೆ ಜೀವಿಯು ವಿನಾಶ ಹೊಂದುವುದಿಲ್ಲ. ಮರಣದ ಅನಂತರವೂ ಸೂಕ್ಷ್ಮ ಸ್ತರದಲ್ಲಿ ಅದರ ಅಸ್ತಿತ್ವ ಮುಂದುವರಿಯುತ್ತದೆ. ಸ್ವಲ್ಪ ಸಮಯದ ನಂತರ ಜೀವವು ಇನ್ನೊಂದು ದೇಹವನ್ನ ಧರಿಸುತ್ತದೆ. ಜೀವಕ್ಕೆ ಸಾವಿಲ್ಲ. ಅದರ ಭೌತಿಕ ಮಾಧ್ಯಮ ಈ ಎಲ್ಲ ವಿಕಾರಗಳಿಗೆ ಒಳಗಾಗುವುದು ಎನ್ನುತ್ತದೆ. ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಮನುಷ್ಯನು ತನ್ನ ಬಗ್ಗೆ ಮಾಡಿಕೊಂಡ ಸಿದ್ಧಾಂತಗಳೆಲ್ಲವೂ ಅತ್ಯಂತ ಜನಾದರಣೀಯವಾದದ್ದು. ಜೀವಾತ್ಮನು ದೇಹದಿಂದ ಬೇರೆಯಾದರೆ ಅಮರ ಎಂಬುದು. ಜೀವದ ಅಸ್ತಿತ್ವದಲ್ಲಿ ನಂಬಿಕೆ ಉಳ್ಳವರಲ್ಲಿ ಹೆಚ್ಚಿನ ವಿಚಾರವಂತರು ಅದರ ಪೂರ್ವ ಜನ್ಮವನ್ನು ಒಪ್ಪುತ್ತಾರೆ. ವೇದಾಂತಾಚಾರ್ಯರು ಮತ್ತೆ ಮತ್ತೆ ಜನ್ಮವನ್ನ ಪಡೆಯುವ ಈ ಜೀವಾತ್ಮ ಅಮರ ಎಂದು ತಮ್ಮ ವೈಯಕ್ತಿಕ ಅನುಭವದ ಮೂಲಕ ಹೇಳುತ್ತಾರೆ.
ಹುಟ್ಟುವುದಕ್ಕೆ ಮುಂಚೆಯೂ ಅದು ಇತ್ತು, ಮುಂದೆಯೂ ಶಾಶ್ವತವಾಗಿ ಉಳಿಯುವುದು. ಉದಾಹರಣೆಗೆ, ಬೆಳಕಿನ ಕಿರಣವನ್ನು ಏಳು ವರ್ಣಗಳಾಗಿ ವಿಭಜಿಸಿದಾಗ ಅದು ನಮ್ಮ ಕಣ್ಣಿಗೆ ಕಾಣುವ ಬೂದಿ ಮತ್ತು ಕೆಂಪು ಬಣ್ಣಗಳನ್ನು ಮೀರಿರುತ್ತದೆ. ಆ ಬೆಳಕಿನ ಕಿರಣ ಅಷ್ಟಕ್ಕೆ ಸೀಮಿತವಾಗಿರುವುದಿಲ್ಲ. ಆತ್ಮ ಅನಂತ ಅಸ್ತಿತ್ವದ ಒಂದು ಅಂಶ. ಭೂತ, ವರ್ತಮಾನ ಮತ್ತು ಭವಿಷ್ಯಗಳನ್ನು ಅದು ಸಂಬಂಧಿಸುತ್ತದೆ. ದೇಶ ಕಾಲಗಳನ್ನು ಮೀರಿರುತ್ತದೆ. ಜೀವದ ಹಿಂದಿನ ಮತ್ತು ಮುಂದಿನ ಅಸ್ತಿತ್ವ ನಮಗೆ ತಿಳಿಯದಿದ್ದರೂ ನಿಜವಾಗಿಯೂ ನಿರಂತರ ಅಸ್ತಿತ್ವವಿದೆ. ತನ್ನ ಆತ್ಮದ ಅಸ್ತಿತ್ವವನ್ನು ಯಾರೂ ಅಲ್ಲಗಳೆಯಲಾರರು. ಆದರೆ ಅದರ ನೈಜ ಸ್ವರೂಪವನ್ನು ತಿಳಿಯುವುದು ಆಧ್ಯಾತ್ಮಿಕ ಅನುಭವದ ಮೂಲಕ. ಕಠೋಪನಿಷತ್ ಹೇಳುವುದು, ಈ ಆತ್ಮನನ್ನ ಕಣ್ಣುಗಳಿಂದ ನೋಡಲಾಗುವುದಿಲ್ಲ, ಏಕೆಂದರೆ ಅವನಿಗೆ ರೂಪವಿಲ್ಲ. ಶುದ್ಧ ಹೃದಯಾಂತರಾಳದಲ್ಲಿ ಆತನನ್ನ ನೋಡಬಹುದು. ಅವನನ್ನ ನೋಡಿದವರು ಅಮೃತ ತತ್ವವನ್ನ ಪಡೆಯುವರು. ಈ ಕರ್ಮ ಮತ್ತು ಪುನರ್ಜನ್ಮ ಸಿದ್ಧಾಂತ ಬದ್ಧ ಜೀವಿಗಳಿಗೆ ಮಾತ್ರ ಅನ್ವಯಿಸುವಂಥದ್ದು. ಅಹಂಕಾರ, ಬುದ್ಧಿ, ಇಂದ್ರಿಯಗಳು ಮತ್ತು ದೇಹ ಇದೇ ತಾವು ಎಂದು ಭಾವಿಸುವವರೇ ಬದ್ಧ ಜೀವಿಗಳು. ಅವರು ಮತ್ತೆ ಮತ್ತೆ ಹುಟ್ಟುತ್ತಾರೆ. ಯಾರಲ್ಲಿ ಆಧ್ಯಾತ್ಮಿಕ ಪ್ರಜ್ಞೆ ಉಂಟಾಗಿದೆಯೋ ಅವರು ತಮ್ಮನ್ನು ದೇಹ ಮನಸ್ಸುಗಳೊಡನೆ ಒಂದಾಗಿಸಿಕೊಳ್ಳದೆ ತಮ್ಮ ನೈಜ ಸ್ವರೂಪವನ್ನು ಅರಿತು ಈ ಜನನ ಮರಣ ಚಕ್ರದಿಂದ ಮುಕ್ತರಾಗುವರು. ಅವರು ಅಮೃತ ತತ್ವವನ್ನು ಪಡೆಯುವರು. ಸೂಕ್ಷ್ಮ ಶರೀರ ಮತ್ತೆ ಮತ್ತೆ ಹೊಸ ಸ್ಥೂಲ ಶರೀರವನ್ನು ಪಡೆದು ಹೊಸ ಹೊಸ ಅನುಭವವನ್ನು ಪಡೆಯುವುದು. ಪ್ರತಿ ಬಾರಿ ಭೌತಿಕ ದೇಹ ಬಿದ್ದು ಹೋದ ಮೇಲೆ ಸೂಕ್ಷ್ಮ ಶರೀರ ಕೆಲಕಾಲ ಹೊಸ ಜನ್ಮ ಬರುವವರೆಗೆ ಸೂಕ್ಷ್ಮ ಜಗತ್ತಿನಲ್ಲಿ ಉಳಿಯಬಹುದು. ಇವೆಲ್ಲ ನಮಗೆ ತಿಳಿಯದೆ ಆಧ್ಯಾತ್ಮಿಕ ಜಗತ್ತಿನ ನಿಯಮಾನುಸಾರ ನಡೆಯುತ್ತದೆ. ಪ್ರತಿಯೊಬ್ಬನೂ ತನ್ನ ದಿವ್ಯ ಸ್ವರೂಪವನ್ನು ಅರಿಯುವವರೆಗೂ ಈ ಜನನ ಮರಣ ಚಕ್ರವನ್ನು ಅನುಭವಿಸಲೇಬೇಕು. ನೈಜ ಆತ್ಮಕ್ಕೆ ಜನನ ಮರಣಗಳಿಲ್ಲ. ಶ್ರೀಕೃಷ್ಣ ಗೀತೆಯಲ್ಲಿ ಹೀಗೆ ಹೇಳ್ತಾನೆ, ಅಜೋ ನಿತ್ಯ ಶಾಶ್ವತೋ ಯಹ ಪುರಾಣೋ. ಅಂದ್ರೆ ವೇದಾಂತದ ಪ್ರಕಾರ ಆತ್ಮವು ಬದ್ಧವಾಗಿ ಕಾಣುವುದಕ್ಕೆ ಅಜ್ಞಾನವೇ ಕಾರಣ. ಆದರೆ ಆತ್ಮವು ಯಾವಾಗಲೂ ಮುಕ್ತ. ಅನಾತ್ಮವೇ ಆತ್ಮವೆಂಬ ತಿಳಿವಳಿಕೆ ಅನಾದಿ ಕಾಲದಿಂದಲೂ ಇದೆ. ಈ ಭಾವನೆ ಇರುವವರೆಗೂ ಆತ್ಮವು ಶಾಂತವಾಗಿ ಜೀವರೂಪದಲ್ಲಿದ್ದು ಮತ್ತೆ ಮತ್ತೆ ಹುಟ್ಟುವುದು. ಅಜ್ಞಾನದ ಪ್ರಭಾವದಿಂದ ಮನುಷ್ಯನು ತನ್ನ ದಿವ್ಯ ಸ್ವರೂಪವನ್ನ ಮರೆಯುವನು. ಆದರೆ ಪ್ರತಿಯೊಬ್ಬನ ಜೀವನದಲ್ಲೂ ಒಂದು ಸಮಯ ಬರುವುದು. ಆಗ ಅಸ್ಪಷ್ಟವಾಗಿಯಾದರೂ ಅವನು ತನ್ನ ಸ್ವರೂಪವನ್ನ ಅರಿಯತೊಡಗುವನು.
ಜೀವಾತ್ಮವು ಚಿರಂತನ ನಿದ್ರೆಯಿಂದ ಎಚ್ಚರಗೊಳ್ಳುವುದು. ಆಗ ತನ್ನ ನೈಜ ಸ್ವರೂಪವನ್ನು ತಿಳಿಯುವ ಹೋರಾಟ ಪ್ರಾರಂಭವಾಗುವುದು. ಕೊನೆಯದಾಗಿ ಪ್ರಜ್ಞಾಲೋಕ ಬೆಳಗತೊಡಗಿದಾಗ, ಆಧ್ಯಾತ್ಮಿಕ ಜಾಗೃತಿ ಉಂಟಾದಾಗ ಜೀವಾತ್ಮನು ತನ್ನ ದಿವ್ಯ ಸ್ವರೂಪವನ್ನು ಅರಿತು ಪರಮಾತ್ಮನೊಡನಿರುವ ತನ್ನ ಅವಿಭಾಜ್ಯ ಸಂಬಂಧವನ್ನು ಅರಿತಾಗ ಎಲ್ಲ ಕರ್ಮಗಳು ಬಿದ್ದು ಹೋಗುತ್ತವೆ. ಜನನ ಮರಣ ಚಕ್ರ ನಿಂತು ಹೋಗುವುದು. ಆಗ ಸ್ವಾಮಿ ವಿವೇಕಾನಂದರು ಹೇಳಿದಂತೆ ನಾವು ನನ್ನ ಆಟ ಮುಗಿಯಿತು ಎಂದು ಈ ಜನ್ಮಕ್ಕೆ ವಂದಿಸಿ ಎಲ್ಲವನ್ನ ತೊರೆದು ಮರೆಯಾಗಬಹುದು. ಆದರೆ ನೀವು ಹೋಗುವುದಾದರೂ ಎಲ್ಲಿಗೆ? ಆ ಮಾರ್ಗವನ್ನ ಹುಡುಕು ಎಂದು ಹೇಳುವವನೇ ಜೀವಾತ್ಮ. ಆದರೆ ಇಂದ್ರಿಯಗಳು ಈ ದೇಹ ಇದೇ ಸ್ವರ್ಗವನ್ನಾಗಿ ಮತ್ತೆ ಜೀವಾತ್ಮನನ್ನು ಜನನ ಮರಣಗಳ ಸುಳಿಗೆ ನೂಕಿಬಿಡುತ್ತೆ. ನಾವೆಲ್ಲ ಈ ದೇಹ ತ್ಯಜಿಸುವಾಗ ನಮ್ಮ ಉಸಿರು ತಂಗಾಳಿಯಂತಿರಬೇಕು. ಮುಂದೇನೂ ಅನ್ನೋ ಬಿಸಿ ಹಬೆ ಎದೆ ಹೊಕ್ಕಬಾರದು. ಅದಕ್ಕಾಗಿ ಆಧ್ಯಾತ್ಮವೇ ಮೂಲ ಗುರು. ನಿಮ್ಮ ಸಂಸಾರ, ಗಂಡ, ಹೆಂಡತಿ, ಮಕ್ಕಳು, ಪೋಷಕರು ಎಲ್ಲರೂ ಈ ಜೀವನಕ್ಕೆ ಬೇಕು. ಅದು ಈಗಿನ ಜೀವನಕ್ಕೆ ಮಾತ್ರ ಅವರ ಅಧ್ಯಾಯ ಬರೆಯುವುದು. ಎಲ್ಲವನ್ನೂ ಕಣ್ಣಾಲಿಯಲ್ಲಿ ತುಂಬಿ ಜೀವ ಹೋದರೆ ಏನು ಲಾಭ? ಅನುಭವಿಸಿದ್ದು ಇಂದ್ರಿಯಗಳು, ಸುಖಪಟ್ಟಿದ್ದು ಮನಸ್ಸು. ಆದರೆ ನಾನೇನೋ ಮಾಡಿದೆ ಎಂದು ಕೊರಗುತ್ತೆ ಜೀವಾತ್ಮ. ಅದೇ ನಾವು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.